ಈ ಮೂಲಕ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ವಿಜಯನಗರ ಸಂಪಾದಕರು ಹಾಗೂ ವರದಿಗಾರರು ತಮ್ಮೆಲ್ಲರಲ್ಲಿ ಈ ಕೆಳಕಂಡ ವಿಷಯವನ್ನು ಪ್ರಕಟಿಸಿ ಪ್ರಚಾರಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡಿಕೊಳ್ಳಲಾಗುತ್ತದೆ. ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಡಣಾಪುರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವಂತಹ ಬಹುದೊಡ್ಡ ಬಿಎಂಎಂ ಇಸ್ವಾತ್ ಲಿಮಿಟೆಡ್ ಖಾಸಗಿ ಕಂಪನಿ ಸುಮಾರು ಕೋಟಿಗಟ್ಟಲೆ ಹಣ ಲಾಭವನ್ನು ಮಾಡಿಕೊಳ್ಳುತ್ತಾ ನಡೆಯುತ್ತಿದ್ದು, ಅಂದರೆ ಈ ಕಂಪನಿ ಸರ್ಕಾರಕ್ಕೆ 2 ವರ್ಷಗಳಿಂದ ಸುಮಾರು 16,68,28,246 ರೂಪಾಯಿಗಳು ಸರ್ಕಾರಕ್ಕೆ ನಿರಂತರವಾಗಿ ವಂಚನೆ ಮಾಡಿದ್ದರಿಂದ ಬಿಎಂಎಂ ಇಸ್ವಾತ್ ಲಿಮಿಟೆಡ್ ಕಂಪನಿಯ ಮೇಲೆ ವಿಜಯನಗರ ಜಿಲ್ಲಾ ಪಂಚಾಯತ್ ಅಧಿಕಾರಿಗಳ ದುರಾಡಳಿತದ ನಿರಂತರವಾಗಿ ಬೇಜವಾಬ್ದಾರಿ ಅಧಿಕಾರಿಯ ವರ್ತನೆಯಿಂದ ಆಗಿದ್ದರಿಂದ ಸರ್ಕಾರಕ್ಕೆ ಸುಮಾರು ಕೋಟಿಗಟ್ಟಲೆ ತೆರಿಗೆಯ ಹಣವನ್ನು ವಸೂಲಿ ಮಾಡಲಾರದೆ ಇದ್ದದ್ರಿಂದ ತೆರಿಗೆ ಹಣವನ್ನು ವಸೂಲಿ ಮಾಡಲಿಕ್ಕಾಗಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ವಿಜಯನಗರ ವತಿಯಿಂದ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದಿನಾಂಕ 8-11-2024ರಂದು ತೆರಿಗೆಯ ಹಣವನ್ನು ವಸೂಲಿ ಮಾಡಲಿಕ್ಕಾಗಿ ದೂರನ್ನು ಸಲ್ಲಿಸಲಾಗಿತ್ತು. ದೂರಿನ ಆಧಾರದ ಮೇಲೆ ಇವರು ಹೊಸಪೇಟೆ ತಾಲೂಕು ಪಂಚಾಯಿತಿ ಅಧಿಕಾರಿಗಳಿಗೆ ದಿನಾಂಕ 13-12-2024ರಂದು ಸೂಚನೆ ಪತ್ರವನ್ನು ಇವರು ಡಣಾಪುರ ಗ್ರಾಮ ಪಂಚಾಯಿತಿ ಇವರು ದಿನಾಂಕ 22-1-2025ರಂದು ತೆರಿಗೆಯ ಹಣವನ್ನು ತುಂಬಲಿಕ್ಕೆ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರಿಗೆ ಬಿಎಂಎಂ ಇಸ್ವಾತ್ ಲಿಮಿಟೆಡ್ ಖಾಸಗಿ ಕಂಪನಿಗೆ ಪತ್ರವನ್ನು ರವಾನಿಸಿದ್ದಾರೆ. ಅವರಿಂದ ಇವರಿಗೆ, ಇವರಿಂದ ಅವರಿಗೆ ಪತ್ರಗಳು ಕಳಿಸಿ ಅಧಿಕಾರಿಗಳು ಕೈ ತೊಳೆದುಕೊಂಡಿದ್ದಾರೆ. ಈ ಅಧಿಕಾರಿಗಳ ಪತ್ರಗಳಿಗೆ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರು ಪತ್ರಗಳಿಗೆ ಬೆಲೆ ಇಲ್ಲದಂತಾಗಿ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರು ಅಧಿಕಾರಿಗಳು ಇಂತಹ ಪತ್ರಗಳನ್ನು ಕಳಿಸುವುದು ಸಹಜ. ಇವುಗಳಿಗೆ ಕನಿಷ್ಠ ಪಕ್ಷ ಕಂಪನಿ ಉತ್ತರ ಕೂಡ ನೀಡಲಾರದೆ ಇರುವುದನ್ನು ನೋಡಿದರೆ ಜಿಲ್ಲಾ ಪಂಚಾಯಿತಿ ಹಾಗೂ ತಾಲೂಕಾ ಪಂಚಾಯಿತಿ ಅಧಿಕಾರಿಗಳು ಕಂಪನಿಯ ಮೇಲೆ ಕ್ರಮ ಕೈಗೊಳ್ಳಲಾರದೆ ಇರುವುದರಿಂದ ಈ ಅಧಿಕಾರಿಗಳಿಂದ ಆಗುವುದಿಲ್ಲ ಎಂದು ಮನಗಂಡ ನಂತರ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮೇಲೆ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ ದಿನಾಂಕ 23-1-2025ರಂದು ದೂರು ನೀಡಿದ ನಂತರ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳು ಪಂಚಾಯತ್ ರಾಜ್ ಆಯುಕ್ತಾಲಯ ದಿನಾಂಕ 27-3-2025ರಂದು ಜಿಲ್ಲಾ ಪಂಚಾಯಿತಿಯ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಲಿಕ್ಕೆ ಪತ್ರ ರವಾನಿಸಿದ ನಂತರ ಆದರೂ ಸಹ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಚ್ಚೆತ್ತುಕೊಳ್ಳಲಾರದೆ ಇದರಿಂದ ಪುನಃ ಪಂಚಾಯತ್ ರಾಜ್ ಆಯುಕ್ತಾಲಯ ದಿನಾಂಕ 6-6-2025ರಂದು ಉನ್ನತ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಮತ್ತು ಪಂಚಾಯತ್ ರಾಜ್ ಆಯುಕ್ತಾಲಯ ಅಧಿಕಾರಿಗಳು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕ್ರಮ ಕೈಗೊಳ್ಳಬೇಕೆಂದು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆಗೆ ಒತ್ತಾಯಿಸಿದರು.
ಒತ್ತಾಯಿಸಿದರೂ ಸಹ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರು ತೆರಿಗೆ ಹಣವನ್ನು ಕಟ್ಟಲಾರದೆ ಕಂಪನಿ ಅಧಿಕಾರಿಗಳಿಗೆ ಸವಾಲ್ ಎಸೆದು ಸೆಡ್ಡು ಹೊಡೆದು ಸುಮಾರು ಕೋಟಿಗಟ್ಟಲೆಯ ತೆರಿಗೆ ಹಣವನ್ನು ಸರ್ಕಾರಕ್ಕೆ ವಂಚನೆ ಮಾಡಿದೆ ಎಂದು ಅಧಿಕಾರಿಗಳು ಬಿಎಂಎಂ ಇಸ್ವಾತ್ ಲಿಮಿಟೆಡ್ ಖಾಸಗಿ ಕಂಪನಿಯ ಮೇಲೆ ಸರ್ಕಾರಕ್ಕೆ ವಂಚನೆಯ ಕಾಯ್ದೆಯ ಅಡಿಯಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡು ಹಾಗೂ ಕಂಪನಿಯನ್ನು ಮುಚ್ಚಿಸಿ ಕಪ್ಪು ಪಟ್ಟಿಗೆ ಸೇರಿಸುವಂತಹ ಕೆಲಸವು ದಕ್ಷ ಅಧಿಕಾರಿಗಳಾಗಿದ್ದರೆ ಕಂಪನಿಗೆ ತಕ್ಕ ಪಾಠ ಕಲಿಸಬೇಕಾಗಿತ್ತು. ಆದರೆ ಅಧಿಕಾರಿಗಳಿಗಿಂತ ಈ ಬಿಎಂಎಂ ಇಸ್ವಾತ್ ಲಿಮಿಟೆಡ್ ಕಂಪನಿಯು ಸರ್ಕಾರವನ್ನು ಮತ್ತು ಉನ್ನತ ಅಧಿಕಾರಿಗಳನ್ನು ಕುಂತಲ್ಲೇ ಕಂಟ್ರೋಲ್ ಮಾಡಿಕೊಂಡಿದ್ದರಿಂದ ಅಧಿಕಾರಿಗಳನ್ನು ಕಂಪನಿಯ ಕೈಗೊಂಬೆಯನ್ನಾಗಿ ಮಾಡಿಕೊಂಡಿದ್ದಾರೆ. ಈ ಬೇಜವಾಬ್ದಾರಿ ವರ್ತನೆಯಿಂದ ಆ ಕಂಪನಿಯ ವ್ಯವಸ್ಥಾಪಕ ನಿರ್ದೇಶಕರ ಅಧಿಕಾರಿಗಳು ಭಯಭೀತಿ ಇಲ್ಲದಂತಾಗಿದ್ದು, ಅಧಿಕಾರಿಗಳು ಇದ್ದು ಇಲ್ಲದಂತಾಗಿದೆ. ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳು ಇರುವುದರಿಂದ ರಾಜಾರೋಷವಾಗಿ ಕಂಪನಿ ನಡೆಸುತ್ತಿದ್ದು, ಸರ್ಕಾರಕ್ಕೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಹಣವು ನಿರಂತರವಾಗಿ ವಂಚಿಸಲಾಗುತ್ತಿದೆ. ಇದರಿಂದ ಸುಮಾರು 16,68,28,000 ತೆರಿಗೆ ಹಣವನ್ನು ಕಂಪನಿಯಿಂದ ವಸೂಲಿ ಮಾಡುವಲ್ಲಿ ಕೈಲಾಗಲಾರದ ಅಧಿಕಾರಿಗಳು ಮತ್ತು ಸರ್ಕಾರ ಖಾಸಗಿ ಕಂಪನಿಯ ಮೇಲೆ ಕ್ರಮ ಕೈಗೊಳ್ಳಲಾರದೆ ಉನ್ನತ ಅಧಿಕಾರಿಗಳು ಕೈಕಟ್ಟಿಕೊಂಡು ಮೂಕ ಪ್ರೇಕ್ಷಕರಂತೆ ಆಗಿ ಬಿಟ್ಟಿರುವುದನ್ನು ನೋಡಿದರೆ ನಾಚಿಕೆಯ ಸಂಗತಿಯಾಗಿದೆ. ಸರ್ಕಾರದ ಅಧಿಕಾರಿಗಳು ಮನಸ್ಸು ಮಾಡಿದರೆ ಒಂದೇ ದಿನದಲ್ಲಿ ಎಷ್ಟು ದೊಡ್ಡ ವ್ಯಕ್ತಿಯಾಗಿರಲಿ ಆ ಕಂಪನಿಯ ಮೇಲೆ ಕ್ರಮವನ್ನು ಕೈಗೊಂಡು ಹಣವನ್ನು ವಸೂಲಿ ಮಾಡುತ್ತಾರೆ. ಇಲ್ಲದೆ ಹೋದರೆ ಕಂಪನಿಯ ಮೇಲೆ ಕೂಡಲೇ ಪ್ರಕರಣ ದಾಖಲಿಸಿಕೊಂಡು ಮುಚ್ಚಿಸಿ ಹಾಗೂ ಆ ಕಂಪನಿಯ ಕಪ್ಪು ಪಟ್ಟಿಗೆ ಸೇರಿಸಿ ಬಿಡುವಂತಹ ಅಧಿಕಾರವು ಅಧಿಕಾರಿಗಳ ಕೈಯಲ್ಲಿ ಇದ್ದರೂ ಸಹ ಉನ್ನತ ಅಧಿಕಾರಿಗಳು ಮನಸ್ಸು ಮಾಡುತ್ತಿಲ್ಲ. ಏಕೆ ಅಧಿಕಾರಿಗಳೇ ಖಾಸಗಿ ಕಂಪನಿಗೆ ಈ ರೀತಿಯಾಗಿ ಕುಮ್ಮಕ್ಕು ನೀಡುತ್ತಿದ್ದಾರೆಂದು ಆ ಭಾಗದ ಸಾರ್ವಜನಿಕರಿಂದ ಅನುಮಾನ ವ್ಯಕ್ತವಾಗುತ್ತಿದೆ. ಈಗಲಾದರೂ ಬಿಎಂಎಂ ಇಸ್ವಾತ್ ಲಿಮಿಟೆಡ್ ಖಾಸಗಿಯ ಕಂಪನಿಯ ಮೇಲೆ ಕೂಡಲೇ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸರ್ಕಾರಕ್ಕೆ ಬರುವಂತಹ ಸುಮಾರು ಕೋಟಿಗಟ್ಟಲೆ ತೆರಿಗೆ ಹಣವನ್ನು ವಸೂಲಿ ಮಾಡಿ, ಇಲ್ಲದಿದ್ದರೆ ಕಂಪನಿಯ ಮೇಲೆ ಸರ್ಕಾರಕ್ಕೆ ವಂಚನೆ ಮಾಡಿದೆ ಎಂದು ಪರಿಗಣಿಸಿಕೊಂಡು ಆ ಕಂಪನಿಯ ಮೇಲೆ ಮುಲಾಜಿಲ್ಲದೆ ವಂಚನೆಯ ಪ್ರಕರಣವನ್ನು ದಾಖಲಿಸಿಕೊಂಡು ಕಂಪನಿಯನ್ನು ಮುಚ್ಚಿಸಿ ಹಾಗೂ ಕಪ್ಪು ಪಟ್ಟಿಗೆ ಸೇರಿಸಬೇಕೆಂದು ಪತ್ರಿಕಾಗೋಷ್ಠಿಯ ಮುಖಾಂತರ ಸರ್ಕಾರಕ್ಕೆ ಹಾಗೂ ಉನ್ನತ ಅಧಿಕಾರಿಗಳಲ್ಲಿ ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ವಿಜಯನಗರ ಮನವಿ ಮಾಡಿಕೊಳ್ಳಲಾಗುತ್ತದೆ. ಒಂದು ವೇಳೆ ತೆರಿಗೆ ಹಣವನ್ನು ವಸೂಲಿ ಮಾಡದೆ ಹಾಗೂ ಕಂಪನಿಯ ಮೇಲೆ ಪ್ರಕರಣ ದಾಖಲಿಸಿಕೊಂಡು ಮುಚ್ಚಿಸಿ ಹಾಗೂ ಕಪ್ಪು ಪೆಟ್ಟಿಗೆ ಸೇರಿಸಲಾರದೆ ಹೋದ ಪಕ್ಷದಲ್ಲಿ ಜಿಲ್ಲಾ ಪಂಚಾಯಿತಿ ಕಚೇರಿ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡಬೇಕಾಗುತ್ತದೆ ಎಂದು ಕರ್ನಾಟಕ ದಲಿತ ರಕ್ಷಣಾ ವೇದಿಕೆ ಜಿಲ್ಲಾ ಸಮಿತಿ ವಿಜಯನಗರ ಅಧಿಕಾರಿಗಳಲ್ಲಿ ಒತ್ತಾಯಿಸಿದ್ದಾರೆ. ಈ ಸಂದರ್ಭದಲ್ಲಿ ಕೆ ಶಂಕರ್ ನಂದಿಹಾಳ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಸಿ ಹನುಮೇಶ್ ಕಟ್ಟಿಮನಿ ಜಿಲ್ಲಾ ಕಾರ್ಯಾಧ್ಯಕ್ಷರು, ಚನ್ನಬಸವ ಬಾಗಲವಾಡ ಜಿಲ್ಲಾ ಮಾಧ್ಯಮ ಸಲಹೆಗಾರರು, ಕದರ ವೇದಿಕೆ ಕೊಪ್ಪಳ, ಚನ್ನಬಸವ ಅಮೀನಗಡ ಜಿಲ್ಲಾ ಉಪಾಧ್ಯಕ್ಷರು, ಕದರ ವೇದಿಕೆ ರಾಯಚೂರು, ಸಿ ರಮೇಶ್ ತಾಲೂಕು ಅಧ್ಯಕ್ಷ, ಕದರ ವೇದಿಕೆ ಹೊಸಪೇಟೆ, ವಸಂತ್ ಕುಮಾರ್ ಜಿಲ್ಲಾಧ್ಯಕ್ಷರು ಕೊಪ್ಪಳ, ಕದರ ವೇದಿಕೆ ಈಶ್ವರಪ್ಪ ಸೋವಿನಹಳ್ಳಿ ದಲಿತ ಮುಖಂಡರು, ಲಕ್ಷ್ಮೀಕಾಂತ್ ಸುಗ್ಗೇನಹಳ್ಳಿ ದಲಿತ ಮುಖಂಡರು ಉಪಸ್ಥಿತರಿದ್ದರು.
ಕೊಡ್ಲಿಕ್ಕೆ ರೆಡಿ ಇರುವಾಗ ಅದು ಗ್ರಾಮ ಪಂಚಾಯತ್ ತಗೊಳ್ಳಿಲ್ಲ ತಗೊಳ್ಳಿಲ್ಲ ಅಂತ ಹೇಳುವ ಒಂದು ನಿಮ್ಮ ವಿಷಯ ಉಂಟು. ತಗೊಳ್ಳೋದು ಇವರು ಕೊಡುವ ತಗೊಂಡಿಲ್ಲದ ಕಾರಣ ಇವರು ಮತ್ತೆ ಕೋರ್ಟ್ಗೆ ಹೋಗಿದ್ದಾರೆ.
ಸರ್, ಕೋರ್ಟ್ನಲ್ಲಿ ಏನಂತ ಹಾಕಿದ್ದಾರೆ? ಸ್ಟೇ ಬಂದಿದೆ ಅಂತ ನಮ್ಗೆ ಹೇಳ್ತಾರೆ. ಕೋರ್ಟ್ನಲ್ಲಿ ಆರ್ಡರ್ ಆಗಿದೆ, ಅವ್ರ ಪರವಾಗಿ ಆರ್ಡರ್ ಆಗಿದೆ, ರಿಯಾಯಿತಿ ಏನಾದ್ರು ಆರ್ಡರ್ ಆಗಿದೆ.
ಅದು
ಈ ಕೋರ್ಟ್ ರಿಯಾಯಿತಿ ಏನಾದ್ರು ಒಂದು ಇದು ಇಂಜೆಕ್ಷನ್ ಕೊಟ್ಟರೆ ಅದಕ್ಕೆ ನಾವು ನೀವು ಒಪ್ತಕ್ಕಂಥ. ಈ ಕೋರ್ಟಲ್ಲಿ ಇನ್ನೂ ನಡೀತಾ ಇದೆ. ಈಗ ಅಧಿಕಾರಿಗಳು ಏನಾಯ್ತಪ್ಪ ಅಂದ್ರೆ, ವರ್ಷ ವರ್ಷ ಕಟ್ಕೊಂತ ಹೋದ್ರೆ ಅದು ಕಡಿಮೆ ಆಗ್ತದೆ. ಈಗ 2-3 ವರ್ಷ ಹಿಂಗೆ ಬಿಟ್ಕೊಂತ ಹೋದ್ರೆ ಇನ್ನೊಂದು 2-3 ಒಂದು ವರ್ಷ ಬಿಟ್ಟರೆ ಇನ್ನೊಂದು ಕೋಟಿ ಆಗ್ತದ, 17 ಕೋಟಿ ಆಗ್ತದ. ಅಲ್ಲ, ಆ ಕಂಪ್ನಿಗೆ ಏನಾದ್ರೂ ಇದಿದೆನಾ, ಲಾಸ್ ಇದೆನಾ? ಉದ್ದೇಶ ಏನಾಗ್ತದಪ್ಪ ಅಂದ್ರೆ, ಇಲ್ಲಿ ಸರ್ಕಾರಕ್ಕೆ ಕೊಡಬಾರ್ದು, ಅಧಿಕಾರಿಗಳು ಕಂಟ್ರೋಲ್ ಮಾಡೋದಂತ ಅವ್ರ ಮನಸ್ಥಿತಿ ಇರ್ಬೇಕಂತ ನಮ್ಗೆ ಅನಿಸ್ತದೆ.
ಆಮೇಲೆ ಸರ್, ಅಲ್ಲಿ ವಿಜಯನಗರ ಉಸ್ತುವಾರಿ ಮಿನಿಸ್ಟರ್ ಜಮೀರ್ ಅಹಮದ್ ಸರ್ ಅವರು 2 ತಿಂಗಳು ಗಡುವು ಕೊಟ್ಟಿದ್ರು ಕಂಪ್ನಿಗಳಿಗೆ.
ಹ್ಮ್
2 ತಿಂಗಳು ಗಡುವು ಕೊಟ್ಟಿದ್ರು. ಆ 2 ತಿಂಗಳೊಳಗಡೆ ತೆರಿಗೆ ಪಾವತಿಸಿ ಅಂತ.
ಹ್ಮ್ ಹೌದು.
ಈಗ 7 ತಿಂಗಳಾಯ್ತು ಹೆಚ್ಚು ಕಡಿಮೆ ಆಗಿ ಗಡುವು ಕೊಟ್ಟು, ಆದ್ರೂ ಇನ್ನೂ ತೆರಿಗೆ ಪಾವತಿ ಮಾಡಿಲ್ಲ.
ಹ್ಮ್
ಇದಕ್ಕೆ ಕಾರಣ ಸರ್?
ಈಗ ನೀವು ಜಿಲ್ಲಾ ಪಂಚಾಯತ್ CEO ಅವರಿಗೆ ಏನಾದ್ರು ಭೇಟಿ ಆಗಿದ್ರಾ? ಅವರ ವಿಷಯ ಕೇಳಿದ್ರಾ?
ಸರ್, ಈ CO ಸಾಹೇಬ್ರಿಗೆ ಭೇಟಿಯಾಗಿ CO Saheb ಏನಾದರೂ ತಾಲೂಕ್ ಪಂಚಾಯತ್ ಒಬ್ಬರು ಪತ್ರ ಬರೆದಿದ್ದು ದಿನಾಂಕ ಸಹಿತ ಇದಿದೆ ಸರ್. ನಾವು ಕೊಟ್ಟ ಲೆಟರ್ ದಿನಾಂಕ 8-11-2000. ಕಂಪನಿ 2 ವರ್ಷದಿಂದ ತೆರಿಗೆ ಹಣವನ್ನು ಸರ್ಕಾರಕ್ಕೆ ಪಾವತಿಸಬೇಕಂತೇಳಿ ನಾವು ಇದನ್ನ ಎಚ್ಚೆತ್ತುಕೊಂಡ ನಂತರ ಸಂಬಂಧಪಟ್ಟ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಿಗೆ ದೂರು ನೀಡಿದ್ವಿ. ಆ ದೂರಿನ ಆಧಾರದ ಮೇಲೆ ಮತ್ತೆ ನಾವು ಪುನಃ ಸರ್ ನಮ್ಮ ಲೆಟರ್ಗೆ ಏನಾಯ್ತು, ಯಾಕೆ ಅದನ್ನ ಇದು ಮಾಡ್ತಾ ಇಲ್ಲ ಅಂದ್ರೆ, ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಸಂಬಂಧಪಟ್ಟ ತಾಲೂಕ್ ಪಂಚಾಯತ್ ಇಒಗೆ ಒಂದು ಲೆಟರ್ ಮಾಡ್ತಾರೆ. ತಾಲೂಕ್ ಪಂಚಾಯತ್ ಇಒನ ಮತ್ತೆ ನಾವು ಕಂಡಾಗ ತಾಲೂಕ್ ಪಂಚಾಯತ್ ಇಒ ಏನ್ ಮಾಡ್ತಾರ, ದಣ್ಣಾಪುರ ಗ್ರಾಮ ಪಂಚಾಯತ್ PDO ಕಳಿಸ್ತಾರೆ. ದಣ್ಣಾಪುರ PDO ಸಂಪರ್ಕಿಸಿದಾಗ ದಣ್ಣಾಪುರ PDO ಏನ್ ಹೇಳ್ತಿದ್ದಾನಪ್ಪ ಅಂದ್ರೆ, ಆ ಕಂಪನಿ ನಿರ್ದೇಶಕರು ವ್ಯವಸ್ಥಾಪಕರಿಗೆ ನಾನು ಇಷ್ಟು ಹಣ ತುಂಬಬೇಕಂತ ಹೇಳಿ ನಾನು ಲೆಟರ್ ಹಾಕಿದ್ದೆ. ಎಲ್ಲ ಲೆಟರ್ಗಳಿಗೆ ಉತ್ತರ ಕಟ್ಸ್ಕೊಂಬ ಒಂದು ವ್ಯವಸ್ಥೆ ಅಧಿಕಾರಿಗಳಲ್ಲಿ ಇಲ್ಲ. ಯಾಕಿಲ್ಲಪ್ಪ ಅಂತಂದ್ರೆ, ಆ ಕಂಪನಿ ವಾಲಂಟಿಯರ್ ಇರುವುದರಿಂದ ಆ ಹಣವನ್ನು ಪಾವತಿಸಿ ಮಾಡಲಿಕ್ಕೆ ಮತ್ತೆ ಇವರಿಂದ ಆಗಿಲ್ಲ ಅಂತೇಳಿ ನಾವು ಬೆಂಗಳೂರಲ್ಲಿ ಇರ್ತಕ್ಕಂಥ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಈ ಲೆಟರ್ ಹಾಕಿದ್ವಿ. ನಾವು ಮುಖ್ಯ ಕಾರ್ಯದರ್ಶಿಗಳಿಗೆ ಈ ಹಿಂದೆ ನಾವು ಈ ರೀತಿಯಲ್ಲಿ ಇಂಥ ದಿನಾಂಕರಂದು ನಾವು ದೂರು ನೀಡಿದ್ರು ಕೂಡ ಆ ಕಂಪನಿ ಕಡೆಯಿಂದ 16,68,28,246 ರೂಪಾಯಿಯನ್ನು, ಇಷ್ಟು ದೊಡ್ಡ ಮೊತ್ತದ ಹಣವನ್ನು ಸರ್ಕಾರಕ್ಕೆ ವಂಚನೆ ಮಾಡುತ್ತಿರುವುದರಿಂದ ಇಂಥ ಕಂಪನಿಗಳ ಮೇಲೆ ಕೂಡಲೇ ಕ್ರಮ ಕೈಗೊಳ್ಳಲಾರದಂತ ಮುಖ್ಯ ಕಾರ್ಯ ನಿರ್ವಾಹಕ ಅಧಿಕಾರಿಗಳು ಬೇಜವಾಬ್ದಾರಿತನ ಮತ್ತು ಆ ಕಂಪನಿಯ ಮಾಲೀಕನು ಕೈಗೊಂಬೆ ಆಗಿರುವುದರಿಂದ ಅವರು ಇವತ್ತು ಕ್ರಮ ಕೈಗೊಳ್ಳುವಲ್ಲಿ ವಿಫಲಗೊಂಡಿರುವ ತಿಳಿಸಿದ ನಂತರ ನಾವು ಲೋಕಾಯುಕ್ತರಿಗೆ ಮತ್ತೆ ಸಂಬಂಧಪಟ್ಟ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಮುಂದೆ ಧರಣಿ ಸತ್ಯಾಗ್ರಹವನ್ನು ಮಾಡ್ತೇವೆ ಅಂತ ಹೇಳ್ತಾ ಈ ಪತ್ರಿಕಾಗೋಷ್ಠಿಯ ಮುಖಾಂತರ ಆಗ್ರಹಿಸುತ್ತೇವೆ. ಕೂಡ ನಾವು ತೆಗೆದುಕೊಂಡಾಗ ಇವರು ಹೈಕೋರ್ಟ್ನಲ್ಲಿ ಕೇಸ್ ಹಾಕಿದ್ದಾರೆ. ಇವ್ರ ಹೆಸರಿಗೆ ಯಾವುದೇ ಇಂಜೆಕ್ಷನ್ ಆರ್ಡರ್ ಬಂದಿರುವುದಿಲ್ಲ. ನಮಗೇನ್ ಹೇಳ್ತಾರಪ್ಪ ಅಂದ್ರೆ ಅದು ಕೋರ್ಟ್ ಕಟ್ಟಿದ್ದ ಇಂಜೆಕ್ಷನ್ ಆರ್ಡರ್ ತಂದಾರ ಅಂತೇಳಿ ಅದನ್ನೊಂದು ತೋರಿಸಿ ನಮ್ಮನ್ನ ದಾರಿ ತಪ್ಪಿಸುವ ವ್ಯವಸ್ಥೆ ಮಾಡ್ತಾರೆ. ಸರ್, ಇದ್ರಾಗ ಏನಿದೆ ಅಂತ ಕೇಳಿದ್ರೆ ಇದು ಪಿಟಿಷನ್ ಹಾಕೊಂಡಾರ, ಕೋರ್ಟ್ಗೆ ಹಾಕೊಂಡಾರ, ರಿಯಾಯಿತಿ ಕೊಡ್ರಿ ಅಂತ ಅಂತ. ಅವ್ರ ಹೆಸರಿಗೆ ಆದೇಶ ಆಗ್ಬೇಕಲ್ಲ ಕೋರ್ಟ್ ಕಡೆ. ಇದು ಯಾವ ನ್ಯಾಯ ಅಂತಂದ್ರೆ ಹೌದಲ್ಲ ನೋಡಿಲ್ಲ ಎಂಬ ಆರಕ್ಕೆ ಉತ್ತರ ಈ ರೀತಿಯಲ್ಲಿ ಇರೋದ್ರಿಂದ ಕಂಪನಿಯವರು ಏನಾಗಿದೆ, ಅಧಿಕಾರಿಗಳು ಈ ಲೆಟರ್ಗಳಿಗೆ ಬೆಲೆ ಇಲ್ಲಾರ್ದಂಗಾಗಿ ಏನು ಮಾಡಿದ್ರೆ ನಡ್ಕೊಂಡು ಹೋಗ್ತದೆ ಅಂತೇಳಿ ಈ ಕಂಪನಿ ಕುಂತಲ್ಲೇ ಉನ್ನತ ಅಧಿಕಾರಿಗಳನ್ನ ಕಂಟ್ರೋಲ್ ಮಾಡುವ ಒಂದು ವ್ಯವಸ್ಥೆ ಈ ಕಂಪನಿಯ ಮಾಲೀಕರು ಮತ್ತೆ ನಿರ್ದೇಶಕರು ಮಾಡುತ್ತಿರುವುದರಿಂದ ಸರ್ಕಾರಕ್ಕೆ 16 ಕೋಟಿ ಹಣವನ್ನು ವ್ಯವಸ್ಥಿತವಾಗಿ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಈ ರೀತಿಯಲ್ಲಿ ನಡೆಯುತ್ತಿದ್ದರು. ಮುಖ್ಯ ಕಾರ್ಯದರ್ಶಿ ನೇರವಾಗಿ ಸಂಬಂಧಪಟ್ಟ CO ಅವರಿಗೆ ಫೋನಿನ ಮುಖಾಂತರ ಹೇಳಿದ್ರು ಕೂಡ ಆಯ್ತಂತ ಅವ್ರ ತಲೆ ಒಪ್ಪಿಕೊಂಡು ಮತ್ತೆ ಯಥಾಸ್ಥಿತಿ ನಂದೇನಿದೆ ನಾನು ಸಂಬಂಧಪಟ್ಟ ತಾಲೂಕು ಪಂಚಾಯತ್ PO ಅಷ್ಟೇ ಲೆಟರ್ ಕಳ್ಸೋದಂತ ಹೇಳಿ ತಪ್ಪಿಸ್ಕೊಳ್ಳೋ ಒಂದು ವ್ಯವಸ್ಥೆ. ಇದರಿಂದ ಏನಾಗ್ತದೆ, ಒಬ್ಬರ ಮೇಲೆ ಒಬ್ಬರು ಹೇಳ್ಕೊಂತ ಹೋಗಿ ನಮ್ಮನ್ನ ಅಲೆದಾಡಿಸುವಂತ ಕೆಲಸ ಆಗಿದೆ. ಈ ಒಬ್ಬ IAS ಅಧಿಕಾರಿ ಒಂದು ಕಂಪನಿಯ ಮೇಲೆ ಹಿಡಿತವನ್ನು ಇದು ಮಾಡಲಿಲ್ಲ ಅಂದ್ರೆ ಮತ್ತೆ ಈ ಕಂಪನಿಗಳು ಇದರಲ್ಲೇನೆ ಮತ್ತೆ ಇದೇ ಅಧಿಕಾರಿಗಳು ಸಂಬಂಧಪಟ್ಟ ಇವು ಅವ್ರಿಗೆ ಏನ್ ಹೇಳ್ತಾರಪ್ಪ ಅಂದ್ರೆ ನೀವು ಕೋರ್ಟಿಗೆ ಹೋಗ್ರಿ, ಇಂಜೆಕ್ಷನ್ ಆರ್ಡರ್ ತಗೊಂಡ್ಬರ್ರಿ. ಅಲ್ಲ ಸರ್, ಇದು ಇಂಜೆಕ್ಷನ್ ಆರ್ಡರ್ ಯಾಕಂತಂದ್ರೆ ಇಂಜೆಕ್ಷನ್ ಆರ್ಡರ್ ಬರ್ಲಾರ್ದನೆ ಇಂಜೆಕ್ಷನ್ ಆರ್ಡರ್ ತಂದಿದ್ರೆ ನಾವೇನು ಮಾಡಕ್ ಆಗ್ತದೆ ಅಂತ ಹೇಳಿ ನಮಗೆ ಸಮರ್ಥನೆ ಮಾಡ್ಕೊಂಡು ಸಂಬಂಧಪಟ್ಟ ಜಿಲ್ಲಾ ಪಂಚಾಯತಿ ಉಪ ಕಾರ್ಯದರ್ಶಿ ಅವರು ನನಗೆ ಕೂಡ ಮಾಧ್ಯಮ ಸಂಧಾನ ಮಾಡಿದಾಗ ಈ ಮಾತನ್ನು ನಮ್ಮ ಗಮನಕ್ಕೆ ತಂದರು.
ಉಪ ಕಾರ್ಯದರ್ಶಿ.
ಶರಣಬಸವ ಅಂತ ಯಾರು ಇದ್ದರು, ಅವ್ರ ಹೆಸರು ಅಷ್ಟು ಇದು ನೆನಪಿಲ್ಲ. ನಾನು ಬಂದಾಗ ನಾನೇ ಹೋಗಿ.